For latest cantonment news updates, subscribe to C N T News and click bell icon to get regular updates.
ಇಡೀ ರಾಜ್ಯದಲ್ಲೇ ಇಡೀ ರಾಜ್ಯದಲ್ಲೇ ಪ್ರಪ್ರಥಮವಾಗಿ ನನ್ನ ಹೋದ ವರ್ಷದ ಎಮ್ ಎಲ್ ಎ ಗ್ರಾಂಟ್ ಎರಡು ಕೋಟಿ ರೂಪಾಯಿ ಇದೆ. ಪೂರ್ತಿ ದುಡ್ಡು ಇವತ್ತು ಯಾರು ಇವತ್ತು ಅಂಗವೈಕಲ್ಯಕ್ಕೆ, ಯಾರಿಗೆ ಇವತ್ತು ಪಾಪ ನಾನಾ ಕಾರಣಗಳಿಗೆ ಅಂಗವೈಕಲ್ಯ ಆಗಿದೆ, ಅವರಿಗೆ ಇನ್ನೂರು ಗಾಡಿ, ಅಂದ್ರೆ ಒಂದೊಂದು ಲಕ್ಷ ಒಂದೊಂದು ಗಾಡಿಗೆ ಇನ್ನೂರು ಗಾಡಿಗೆ ವಿಶೇಷವಾದಂತ ಇಡೀ ರಾಜ್ಯದಲ್ಲಿ ಯಾರು ಎಮ್ ಎಲ್ ಎನೋ ಅದಕ್ಕೆ ಅನುಮತಿ ತಗೊಂಡಿಲ್ಲ. ನಾನು ಆರ್ಡರ್ ಮಾಡಿಸಿದ್ದೀನಿ. ಹೋದ ವರ್ಷ ಹಂಗೆ ಇಟ್ಟಿದ್ದೆ ದುಡ್ಡು, ಅದು ಖರ್ಚು ಮಾಡ್ತೀರಾ ಇವತ್ತು? ಹಾ? ಇಲ್ಲ, ಆರ್ಡರ್ ಮಾಡಿಸಿದ್ರಿ, ಈಗ ಅನುಮತಿ ಇರ್ಲಿಲ್ಲ. ಮೊದಲು ಮೊದಲು ಬರೀ ಇಪ್ಪತ್ತು ಲಕ್ಷ ಕೊಡ್ಬೋದಿತ್ತು. ಅಂದ್ರೆ ಇಪ್ಪತ್ತು ಲಕ್ಷ ಇಪ್ಪತ್ತು ಪರ್ಸೆಂಟ್ ಕೊಡ್ಬೋದಿತ್ತು. ಅಂದ್ರೆ ಹತ್ತು ಪರ್ಸೆಂಟ್ ಎರಡು ಕೋಟಿಗೆ ಇಪ್ಪತ್ತು ಇಪ್ಪತ್ತು ಲಕ್ಷ ಕೊಡ್ಬೋದಿತ್ತು ಅಷ್ಟೇ. ಅಷ್ಟು ಮಾತ್ರ ಅವ್ರಿಗೆ ಕೊಡ್ಬೋದಿತ್ತು. ಇವತ್ತು ಇಡೀ ಎರಡು ಕೋಟಿದು ಆರ್ಡರ್ ಮಾಡಿಸಿ ಒಂದು ವಾರ ಆಗಿದೆ. ಇವತ್ತು ಲಿಸ್ಟ್ ಎಲ್ಲ ರೆಡಿ ಇದೆ, ಸಬ್ಮಿಟ್ ಮಾಡಿದ್ದೀನಿ. ಅವರು ಟೆಂಡರ್ ಕರೆದು ಗಾಡಿಗಳು ನಾನು ಹೀರೋ ಸೈಕಲ್ ಗಾಡಿ ತರಿಸಿ ನೋಡಿದ್ದೀನಿ. ಡಿಪಾರ್ಟ್ಮೆಂಟ್ ಅವರು ಅದೇ ತರಿಸಿದ್ದಾರೆ. ನಾನು ಅವ್ರಿಗೆಲ್ಲ ಚೆನ್ನಾಗಿರ್ಬೇಕು ಎಲ್ಲ ಹೇಳಿದ್ದೀನಿ. ಮತ್ತು ಇನ್ನೂರು ಜನಕ್ಕೆ ಒಂದೇ ಸತಿ ಕೊಡೋದಕ್ಕೆ ರೆಡಿ ಮಾಡಿದ್ದೀನಿ. ಬಹುಶಃ ಜನವರಿ ತಿಂಗಳಿಗೆ ಅಷ್ಟರೊಳಗೆ ನಾವು ಕೊಡೋದಕ್ಕೆ ಆಗುತ್ತೆ ಈ ಥರ. ಆಮೇಲೆ ಈ ವರ್ಷದ್ದು ಎಮ್ ಎಲ್ ಎ ಗ್ರಾಂಟು ಈಗ ಏನಾಗುತ್ತೆ, ಇವತ್ತು ಯಾವುದೇ ಊರಿಗೆ ಕೆಲಸ ಕೊಡೋಕೆ ಹೋದ್ರೆ ಐದು ಲಕ್ಷ ಹತ್ತು ಲಕ್ಷದಲ್ಲಿ ಆಗುತ್ತೆ, ಸಮಸ್ಯೆ ಜಾಸ್ತಿ ಇದೆ. ಅದರಿಂದ ನಾವೇನು ಮಾಡ್ತಾ ಇದ್ದೀವಿ, ನಾನು ಅದನ್ನ ನೆಕ್ಸ್ಟ್ ಈಗ ಮಕ್ಕಳಿಗೆ, ಇವತ್ತು ಮಕ್ಕಳೇ ನಾಳೆ ಭವಿಷ್ಯ. ಇವತ್ತು ಭಾಳಷ್ಟು ಇವತ್ತು ಮಕ್ಕಳಲ್ಲಿ ತಿಳುವಳಿಕೆ ಇದೆ, ಸೌಲಭ್ಯ ಕೊಡಬೇಕು. ನಾನು ಈಗಾಗಲೇ ಹೋದ ವರ್ಷ ಏನು ಮಾಡಿದ್ದೀನಿ, ನಮ್ಮ ತಾಲೂಕಿನಲ್ಲಿರುವಂಥ ಹೈಸ್ಕೂಲ್ಗಳಲ್ಲಿ ಎಲ್ಲ ಕಡೆ ಎಪ್ಪತ್ತೈದು ಇಂಚು ಟಿ ವಿ ಕೊಡಿಸಿದ್ದೀನಿ. ಬರೀ ಟಿ ವಿ ಅಂದರೆ ಸಿನಿಮಾ ನೋಡೋ ಟಿ ವಿ ಅಲ್ಲ, ಅದು ಕಲಿಯೋದಕ್ಕೆ. ಅದಕ್ಕೆ ಐವತ್ತೆರಡು ಸಾವಿರ ಐವತ್ಮೂರು ಸಾವಿರದ್ದು ಯು ಪಿ ಎಸ್ ಕೊಡಿಸಿದ್ದೀನಿ.